Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ದಿನಾಂಕ ಏಳನೇ ತಾರೀಕು ಶನಿವಾರ ಮೈಸೂರಿನ ಅರಮನೆ ಉತ್ತರ ದ್ವಾರ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಭಾಗದಲ್ಲಿ ಮೈಸೂರಿನ ಕಲಾವಿದ ಪುನೀತ್ ಕಲಾವಿದ ಎಂಬತಕ್ಕಂಥವರು ಮೈಸೂರಿನ ಅರಮನೆ ಮುಂದೆ ನಾಲ್ವಡಿ ಕೃಷ್ಣರಾಜ ಜನ್ಮದಿನೋತ್ಸವ ಅಂಗವಾಗಿ ನೂರ ನಲವತ್ತೊಂದನೇ ಜನ್ಮದಿನೋತ್ಸವ ಅಂಗವಾಗಿ ಎಂಬತ್ತು ಸಾವಿರ ಸ್ಕ್ವೇರ್ ಫೀಟ್ ಅಗಲದಲ್ಲಿ ರಂಗೋಲಿಯ ಬಣ್ಣ ಬಣ್ಣದ ರಂಗೋಲಿಯಿಂದ ನಾಲ್ವಡಿ ಕೃಷ್ಣರಾಜರ ಭಾವಚಿತ್ರವನ್ನು ಬಿಡ್ತಾ ಇದ್ದಾರೆ. ಇಂದು ಅವರನ್ನ ವಿಚಾರ ಮಾತಾಡ್ಸೋಣ ಬನ್ನಿ. ಈಗ ಅವ್ರು ಯಾವ ರೀತಿ ಚಿತ್ರಗಳನ್ನು ಬರ್ತಾರೆ, ಯಾವ ಬಣ್ಣಗಳು ಯೂಸ್ ಮಾಡ್ತಾರೆ, ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟು ದಿನ ಮಾಡ್ತಾರೆ ವಿಚಾರಿಸಿ ತಮಗೆ ಮಾಹಿತಿ ಪಡೆಯೋಣ ಬನ್ನಿ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸುಸ್ವಾಗತ. ಇಂದು ನಾನು ಮೈಸೂರಿನ ಅರಮನೆಯ ಉತ್ತರ ದ್ವಾರದ ಆಂಜನೇಯ ದೇವಸ್ಥಾನದ ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ದೀನಿ. ಇಲ್ಲಿ ನಾಲ್ವಡಿ ಕೃಷ್ಣರಾಜವರ ಜಯಂತಿ ಪ್ರಯುಕ್ತವಾಗಿ ರಂಗೋಲಿಯಲ್ಲಿ ಸುಮಾರು
ಎಂಟು ಸಾವಿರ.
ಐವತ್ತಡಿ ಐವತ್ತಡಿ ನಾಲ್ವಡಿ ಕೃಷ್ಣರಾಜರ ಒಂದು ತಾಯಿ ಚಿತ್ರವನ್ನು ರಂಗೋಲಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಈ ಒಂದು ರಂಗೋಲಿಯನ್ನು ಬರ್ತಾ ಇರ್ತಕ್ಕಂಥದ್ದು ಸುಮಾರು ಏಳು ಜನ ಕಲಾವಿದರು ಇಲ್ಲಿ ನೆರೆದು ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ರಂಗೋಲಿಯನ್ನು ಬರ್ತಾ ಇದ್ದಾರೆ. ಇದರ ಮುಖ್ಯವಾಗಿ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಪುನೀತ್ ಅವರು ಕಲಾವಿದರು, ಪುನೀತ್ ಕಲಾವಿದರು ಇದ್ದಾರೆ. ಅವರು ಅವ್ರನ್ನ ಮಾತಾಡ್ಸೋಣ. ಈ ಒಂದು ಕಲಾ ಈ ಒಂದು ಆ ನಾಲ್ವಡಿ ಕೃಷ್ಣರಾಜರವ್ರದ್ದು ರಂಗೋಲಿಯನ್ನು ಬರ್ತಾ ಇರ್ತಕ್ಕಂಥದ್ದು ಉದ್ದೇಶ ಏನು, ಇದು ಕಲ್ತಿದ್ದು ಹೇಗೆ, ದಯಮಾಡಿ ತಿಳ್ಕೊಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನೋಡಿ, ಬನ್ನಿ ಪರಿಚಯ ಮಾಡ್ಕೊಡೋಣ ಪುನೀತ್ ಕಲಾವಿದ ಅವರು. ನಮಸ್ಕಾರ ಸರ್.
ಸರ್ ನಮಸ್ತೆ.
ಈ ಒಂದು ನಾಲ್ವಡಿ ಕೃಷ್ಣರಾಜರ ಒಂದು ರಂಗೋಲಿಯ ಚಿತ್ರವನ್ನ ಅರಮನೆ ಮುಂದೆ ಉತ್ತರ ದ್ವಾರದಲ್ಲಿ ಬರ್ತಾ ಇರ್ತಕ್ಕಂಥ ಉದ್ದೇಶ ಏನ್ ಸರ್, ದಯಮಾಡಿ ತಿಳ್ಕೊಡಿ ಸರ್.
ಸರ್ ನಮಸ್ತೆ ನಿಮ್ಮ ಎಲ್ಲ ವೀಕ್ಷಕರಿಗೂ. ಆ, ನನ್ನ ಹೆಸರು ಪುನೀತ್ ಕಲಾವಿದ ಅಂದ್ಬಿಟ್ಟು, ನಾನು ಮೈಸೂರಿನ ನಾಡನಹಳ್ಳಿ ಗ್ರಾಮದವನು. ಆ, ಆತ್ಮೀಯ ಸ್ನೇಹಿತರೆ, ಆ ನಾಡವಳ್ಳಿ ಕೃಷ್ಣರಾಜರ ಒಡೆಯರು ಅವ್ರ ಬಗ್ಗೆ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಗಳೇ ಇಲ್ಲ. ಯಾಕೆಂದ್ರೆ ಇವತ್ತು ಅವ್ರು ಹಾಕಿರುವಂತ ಒಂದು ಫೌಂಡೇಶನ್ ಇಂದ ನಾವು ನೀವೆಲ್ಲ ಬದುಕ್ತಾ ಇದೀವಿ. ನಾವು ನೀವು ಅನ್ನೋದಕ್ಕೆ ಹೆಚ್ಚಾಗಿ ಆ, ಪರ ರಾಜ್ಯಗಳು ಕೂಡ ನೀರ್ ಕುಡಿತಾ ಇದ್ದಾರೆ. ಆ ಸೊ ಅವರ ಸಾಧನೆ ಗಣನೀಯ. ಸೊ ಹಾಗಾಗಿ ಅವ್ರನ್ನ ಒಂದು ರಂಗೋಲಿಯ ಮೂಲಕ ಚಿತ್ರಿಸ್ಬೇಕು ಎಂಬುದು ನಮ್ಮೆಲ್ಲರ ಆಸೆಯಾಗಿತ್ತು. ಆ ನೂರ ನಲವತ್ತೊಂದನೇ ಜನ್ಮ ದಿನದ ಅಂಗವಾಗಿ ನಾನು ನನ್ನ ಕಲಾವಿದರ ತಂಡ ಹಾಗೇನೆ ನಮ್ಗೆ ಬೆನ್ನೆಲುಬಾಗಿ ನಿಂತಹ ಶಾಂತಲಾ ವಿದ್ಯಾಪೀಠ ಸಂಸ್ಥೆಯ ಮುಖ್ಯಸ್ಥರಾದಂತಹ ಆ ಸಂತೋಷ್ ಸರ್ ಅವರ ನೇತೃತ್ವದಲ್ಲಿ ಈ ಚಿತ್ರವನ್ನ ಬರಿತಾ ಇದ್ದೀವಿ. ಇದು ಸರಿಸುಮಾರು ಎಂಟು ಸಾವಿರ ಸ್ಕ್ವೇರ್ ಫೀಟು.
ವಿಸ್ತೀರ್ಣದಲ್ಲಿ ಮಾಡ್ತಾ ಇದೀವಿ. ಆ ಇದೊಂದು ದೊಡ್ಡ ಚಿತ್ರ. ಅದು ಅರಮನೆ ಮುಂದೆ ಏನಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ, ರಾಜರ ಆಳಿದಂತ ನಾಡು, ಹಾಗೇನೆ ರಾಜರು ಓಡಾಡಿದಂತ ಸ್ಥಳ ಇದು. ಆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಯಾವುದೇ ಒಂದು ಈವೆಂಟ್ ಮಾಡ್ಬೇಕು ಅಂದ್ರೆ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ಮುಖ್ಯ ದ್ವಾರದ ಮುಂದೆನೆ ಮಾಡ್ಬೇಕು ಅನ್ನೋದು ನಮ್ಮ ಆಶಯ. ಮೊದಲು ನಾವು ಸ್ಟಾರ್ಟ್ ಮಾಡಿದ್ದು ಕೂಡ ಇಲ್ಲೇ. ಆ ಈಗ ಹೆಮ್ಮರವಾಗಿ ಬೆಳೀತಾ ಇದೆ. ರಾ ಮ- ಮಂತ್ರಾಲಯದಲ್ಲಿ ರಾಯರ ಭಾವಚಿತ್ರವನ್ನ ಒಂದು ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಬರೆದು ದಾಖಲೆಯನ್ನ ಮಾಡಿದ್ದೇವೆ. ಆ ನನ್ನ ಇದಕ್ಕೆಲ್ಲ ನನ್ನ ತಂಡ ಆ ನನಗೆ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಎಲ್ಲ ಒಳ್ಳೆ ಶ್ರಮವನ್ನು ವಹಿಸಿ ಯಾವುದೇ ಅಪೇಕ್ಷೆ ಇಲ್ಲದೆ ಕೆಲಸವನ್ನ ಮಾಡ್ತಾ ಇದೀವಿ. ಆ ಬಹಳ ಖುಷಿ ಆಗುತ್ತೆ. ಆ ನಮ್ಮ ಒಂದು ಇಂಟರ್ವ್ಯೂ ಮಾಡೋಕ್ಕೋಸ್ಕರ ನಮ್ಮ ಸರ್ ನಮ್ಮ ನಮ್ಮ ಕಲೆಯನ್ನ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ಬಂದಿದ್ದಾರೆ. ಸರ್, ನಿಮ್ಗೂ ಹಾಗೂ ನಿಮ್ಮ ವೀಕ್ಷಕರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ನನ್ನ ಹೆಸರು ಪುನೀತ್ ಕಲಾವಿದ ಅಂದ್ಬಿಟ್ಟು. ನಂದು ಕೂಡ ಯೂಟ್ಯೂಬ್ ಚಾನಲ್ ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಇದೆ. ಆ ಸಪೋರ್ಟ್ ಮಾಡಿ, ಆ ಕಲಾವಿದರನ್ನ ಬೆಳೆಸಿ. ಆ ಒಳ್ಳೆ ಒಂದು ಮೆಸೇಜ್ ಇರುವಂತ ಚಿತ್ರಗಳನ್ನ ಕೊಡ್ತೀವಿ ನಾವು. ಇನ್ನೊಂದೇನಂತ ಅಂದ್ರೆ ನೈಟ್ ಹೊತ್ತು ಮಾಡ್ತೀವಿ ಸರ್. ಆ ಯಾರಿಗೋ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನೈಟ್ ಹೊತ್ತು ಕೆಲಸನ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನೈಟ್ ಪೂರ್ತಿ ಮಾಡ್ತೀವಿ. ಆ ಎರಡು ದಿನ ಮೂರು ದಿನ ನಿದ್ದೆಗೆಡ್ತೀವಿ. ಆ ಏನಕ್ಕೆ ಅಂದ್ರೆ ಒಂದು ಒಳ್ಳೆ ಔಟ್ಪುಟ್ ಬರೋಕ್ಕೋಸ್ಕರ ನಾವು ಇಷ್ಟು ಕೆಲಸ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಇಲ್ಲಿ ಅರಮನೆ ಮುಂದೆ ಈ ಒಂದು ನಾಲ್ವಡಿ ಕೃಷ್ಣರಾಜರ ಒಂದು ರಂಗು ಬಣ್ಣದ ರಂಗೋಲಿಯನ್ನ ಬರಿಬೇಕು ಅನ್ನೋ ಒಂದು ಚಿಂತನೆ, ಆ, ಯೋಚನೆ ನಿಮ್ಗೆ ಮನಸ್ಸಿಗೆ ಬಂದಿದ್ದು ಹೇಗೆ ಸರ್?
ಸರ್, ನಾವು ಪ್ರತಿಯೊಬ್ಬ ಆ, ಏನು ಸಾಧಕರ ಚಿತ್ರವನ್ನ ಇಲ್ಲಿ ಬರ್ದಿದ್ದೀವಿ. ಆ ಸರಿ ಸುಮಾರು ಒಂದು ಐದರಿಂದ ಆರು ಜನರ ಚಿತ್ರವನ್ನ ಬರ್ದಿದ್ವಿ. ಮೊದಲನೇ ಬಾರಿ ಅಪ್ಪು ಸರ್ ಅವರ ಚಿತ್ರವನ್ನ ಬರ್ದಿದ್ವಿ. ಅದಾದ ನಂತರ ರತನ್ ಟಾಟಾ ಸರ್ ಅವ್ರದ್ದು ಅವರ ಶ್ರದ್ಧಾಂಜಲಿಗೆ ಒಂದು ಚಿತ್ರವನ್ನ ಮಾಡಿದ್ವಿ. ಅದಾದ್ಮೇಲೆ ಬಜರಂಗಿ ಚಿತ್ರವನ್ನ ಆ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಅಂದ್ಬಿಟ್ಟು ಮಾಡಿದ್ವಿ. ಅದಾದ್ಮೇಲೆ ತುಂಬಾ ಚಿತ್ರಗಳನ್ನ ಇಲ್ಲಿ ಬರ್ದಿದೀವಿ. ಆ, ಇದೇ ಜಾಗದಲ್ಲಿ ಒಂದು ಐದರಿಂದ ಆರು ಚಿತ್ರವನ್ನ ಬರ್ದಿದ್ದೀವಿ. ಇದಕ್ಕೆಲ್ಲ ನಮ್ಮ ಕಮಿಷನರ್ ಸರ್ ಕೂಡ ಬಹಳ ಸಪೋರ್ಟಿವ್ ಆಗಿದ್ದಾರೆ. ಆ ಮುತ್ತರ ಸರ್ಗೆ ನಾನು ಈ ಮೂಲಕ ಕೃತಜ್ಞತೆಯನ್ನು ತಿಳಿಸ್ತೀನಿ. ಹಾಗೇನೆ ನಮ್ಮ ಶ್ರೀವತ್ಸಣ್ಣ, ಆ, ಯಾವುದೇ ಒಂದು ಈ ಚಿತ್ರವನ್ನು ಮಾಡಬೇಕಾದ್ರೆ ಆ, ಅವ್ರು ನಮ್ಮ ಜೊತೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೂ ಕೂಡ ನಾನು ನನ್ನ ತಂಡದ ಪರವಾಗಿ ಕೃತಜ್ಞತೆಯನ್ನು ತಿಳಿಸ್ತೀನಿ. ಒಬ್ಬ ಕಲಾವಿದನಿಗೆ ಬಹಳ ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ ನಮ್ಮ ಮುತ್ತರಾಜ್ ಸರ್ ಅವರು. ಅವ್ರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ತಿಳಿಸ್ತೀನಿ. ಕಲಾ ಆದ ಆರಾಧಕರವರು. ಆ ಈ ಚಿತ್ರ ಇಲ್ಲಿ ಆ, ನಾಲ್ವಡಿ ಸರ್ ಅವರ, ನಾಲ್ವಡಿ ರಾಜರು ಅವರು ನಮ್ಮ ಎಲ್ಲರ ದೇವರು ದೊರೆ. ಅವರ ಒಂದು ಜನ್ಮದಿನವನ್ನ ಇಲ್ಲಿ ಒಂದು ವಿಭಿನ್ನವಾಗಿ ಆಚರಿಸ್ತಾ ಇದೀವಿ. ಸಂಜೆ ತುಂಬಾ ಚೆನ್ನಾಗಿರುತ್ತೆ. ಆ, ಇಬ್ರು ಸಾಧಕರಿಗೆ ಆ, ಒಂದು ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸ್ತಾ ಇದೀವಿ. ಹಾಗೇನೆ ನಾಲ್ವಡಿ ಸರ್ ಅವರ ರಾಜರ ಸರ ಸುತ್ತ ಆ, ಒಂದು ರಂಗೋಲಿ ಬಿಟ್ಟು ದೀಪ ಹಚ್ಚಿ ಅವ್ರನ್ನ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದೀವಿ. ಒಂದು ದೀಪ ಬಿಡುವುದರ ಮೂಲಕ ಆಕಾಶ ದೀಪ, ಹಾಗೇನೆ ಸುತ್ತ ದೀಪ ಹಚ್ಚಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೀವಿ ಸರ್.
ಈ ಒಂದು ನಾಲ್ವಡಿ ಕೃಷ್ಣರಾಜರ ಕಲರ್ ರಂಗೋಲಿ ಎಷ್ಟು ಸೈಜಿಂದ ಮಾಡ್ತಾ ಇದ್ದೀವಿ ಸರ್ ಇವತ್ತು?
ಸರ್, ಟೋಟಲ್ ಆಗಿ ಎಂಟು ಸಾವಿರ ಸ್ಕ್ವೇರ್ ಫೀಟ್ ಬರುತ್ತೆ.
ಹಾ ಹಾ
ಈಗೀಗ ಅದ್ರದ್ದು ಮೆಜರ್ಮೆಂಟು ಮರ್ತೋಗಿದೆ, ಯಾಕೆಂದ್ರೆ ಇದೇ ಜಾಗದಲ್ಲಿ ಪ್ರತಿ ಸರಿ ಮಾಡ್ತಾ ಇದೀವಿ.
ಹ್ಮ್
ಆ ಎಂಟು ಸಾವಿರ ಸ್ಕ್ವೇರ್ ಫೀಟ್ ಟೋಟಲ್.
ಹ್ಮ್
ಆ ಮೂಲೆಯಿಂದ ಹಿಡಿದು ಫುಲ್ ಅಲ್ಲಿವರೆಗೂ ಹೋಗುತ್ತೆ.
ಹ್ಮ್
ಆ ಟೋಟಲ್ ಆಗಿ ಈ ಕಡೆಯಿಂದ ನೂರ ಎಪ್ಪತ್ತು, ಈ ಕಡೆ ಅರವತ್ತು ಚಿಲ್ಲರೆ ಏನೋ ಇದೆ.
ಹ್ಮ್
ಟೋಟಲ್ ಆಗಿ ಏಯ್ಟ್ ತೌಸಂಡ್ ಸ್ಕ್ವೇರ್ ಫೀಟ್ ಏನೋ ಸಮಥಿಂಗ್ ಬರುತ್ತೆ.
ಹ್ಮ್ ಇಲ್ಲಿ ಅಂಬೇಡ್ಕರ್ದು ಮಾಡಿದ್ದೀರಿ, ಬಸವಣ್ಣವ್ರದ್ದು ಮಾಡಿದ್ದೀರಿ, ಸುಮಾರು ರಂಗೋಲಿ, ಬಣ್ಣದ ರಂಗೋಲಿ ಕೂಡ ಬಿಟ್ಟಿದ್ದೀರಿ.
ಹೌದು ಸರ್, ಹೌದು. ಹೌದು ಸರ್, ಹೌದು
ಈ ಒಂದು ರಂಗೋಲಿ ಬಿಡೋದು, ಬಣ್ಣದ ರಂಗೋಲಿ ಬಿಡೋಕ್ಕೆ ಎಷ್ಟು ರಂಗೋಲಿಗಳು ಖರ್ಚಾಗುತ್ತೆ ಸರ್?
ಸರ್. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ರಂಗೋಲಿಗೆ ಖರ್ಚಾಗುತ್ತೆ.
ಹ್ಮ್ ಹ್ಮ್
ಆ ಇಲ್ಲಿ ಹೆಚ್ಚು ಕಮ್ಮಿ ಒಂದು ನಾಲ್ಕು ಸಾವಿರ ಕೆ ಜಿ ರಂಗೋಲಿ ಯೂಸ್ ಮಾಡ್ತೀವಿ.
ಹ್ಮ್
ಆ, ತುಂಬಾ ದೊಡ್ಡದಾಗಿ ಇದಾಗುತ್ತೆ.
ಹ್ಮ್
ಆ ತುಂಬಾ ಮೂಟೆಗಳು ನೀವೇನ್ ನೋಡ್ತಾ ಇದ್ರಲ್ಲಿ ಆಲ್ರೆಡಿ ಒಂದಷ್ಟು ಖಾಲಿ ಆಗಿದೆ. ಆ ಇನ್ನು ಸಾಕಷ್ಟು ಮೂಟೆಗಳು ಅಲ್ಲಿದೆ.
ಹ್ಮ್ ಹ್ಮ್
ಆಮೇಲೆ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇಲ್ಲಿ ಒಳಗಡೆ ಯಾರು ಬರ್ದಿರಂಗೆ, ಆ ತುಳಿದಿರ ಹಾಗೆ ಎಲ್ಲ ಒಂದು ವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ ಸರ್.
ಹ್ಮ್ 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 ಈ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂತ ತಾವು ಹೇಳಿದ್ರಿ. ಇದನ್ನ ಹೇಗೆ ತಾವು ಬರ್ಸ್ತೀರಿ? ಇದಕ್ಕೆ ಯಾರು?
ಸರ್, ಆ, ಎಲ್ಲ ದಾನಿಗಳ ಕೃಪೆ ಸರ್.
ಹಾ ಹಾ
ನಮ್ದು ಬರೀ ನಿಸ್ವಾರ್ಥ ಸೇವೆ. ನಾವು ಕೂಡ ಯಾವುದೇ ಒಂದು ಹಣದ ಅಪೇಕ್ಷೆ ಇಲ್ಲದೇನೆ ಮಾಡ್ತಾ ಇರುವಂತ ಕಾರ್ಯ.
ಹ್ಮ್ ಹ್ಮ್
ಆ ಇದು ಒಂದು ಈ ಚಿತ್ರ ಟೋಟಲ್ ಆಗಿ ಒಂದಷ್ಟು ಬಜೆಟ್ ನ ಮೀರಿದೆ. ಯಾಕೆ ಅಂತಂದ್ರೆ ತುಂಬಾ ಕಲರ್ಸ್ ಎಲ್ಲ ಯೂಸ್ ಮಾಡ್ತಾ ಇದೀವಿ. ಕಲರ್ಸ್ ನ ನಾವು ಎಷ್ಟು ಯೂಸ್ ಮಾಡ್ತೀವಿ ಅಷ್ಟು ಆ ಬಜೆಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಆ, ಈ ಒಂದು ಚಿತ್ರಕ್ಕೆ ಆ, ಹಾಗೇನೆ ಸಂಜೆ ಆಗುವಂತ ಕಾರ್ಯಕ್ರಮ ಎಲ್ಲ ಸೇರಿಸಿ ಒಂದಷ್ಟು ದೊಡ್ಡ ಬಜೆಟ್ ಇದೆ. ಆ ಎಲ್ಲ ಮಾಡ್ತಾ ಇದೀವಿ.
ಹ್ಮ್
ಆ ಎಲ್ಲ ನಮ್ ತಂಡ ಆ, ಏನೇ ಇದ್ರು ಅವ್ರಿಗೆ ನೈಟ್ ಎಲ್ಲ ನಿದ್ದೆಗೆಟ್ಟು ಇದ್ ಮಾಡಿದ್ದಾರೆ. ಈಗ ಟೋಟಲ್ ಆಗಿ ಐದ್ ಜನ ಈ ಕೆಲಸವನ್ನ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಬಹಳ ಖುಷಿ ಆಗುತ್ತೆ ಸರ್.
ಇದು ಸಣ್ಣ ಇದು ಶನಿವಾರ ಏಳನೇ ತಾರೀಕು ಎಷ್ಟು ಗಂಟೆಗೆ ಪ್ರಾರಂಭ ಮಾಡಿದ್ರಿ ರಾತ್ರಿ ಹೊತ್ತು?
ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲ ಪೂಜೆ ಗೀಜೆ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಮ್
ಆ, ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಷ್ಟು ಎರಡು ಗಂಟೆ ಎರಡೂವರೆ ಆಯ್ತು.
ಹಾ ಹಾ
ಗ್ರಿಡ್ ಎಲ್ಲ ಹಾಕಿದ್ವಿ. ಅದಾದ್ಮೇಲೆ ನಾಲ್ಕು ಗಂಟೆಗೆ ತುಂಬಾ ಚಳಿ ಇತ್ತು, ವಿಪರೀತ ಚಳಿ ಇತ್ತು. ಸೊ ಹಾಗಾಗಿ ಸೈಡಲ್ಲೆಲ್ಲ ಮಲ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಮತ್ತೆ ಎದ್ದು ಈಗ ಸ್ಟಾರ್ಟ್ ಮಾಡಿದೀವಿ ಸರ್.
ಹ್ಮ್ ಹ್ಮ್ ತಾವು ಈಗ ಮಾಡ್ತಾ ಇರ್ತಕ್ಕಂಥದ್ದು ಈ ರಾಜಮೌಳಿ ಕ್ಷೇತ್ರ ಫೋಟೋ ಇದು.
ತುಂಬಾ ಚಳಿ ಇತ್ತು ಇವತ್ತು.
ಈ ಫೋಟೋಗೆ ಎಲ್ಲ ಸ್ಕ್ವೇರ್ಗಳನ್ನು ಹಾಕೊಂಡು ಅದೇ ರೀತಿ ಸ್ಕ್ವೇರ್ಗಳನ್ನ ನೆಲದ ಮೇಲೆ ಹಾಕೊಂಡು ಅದ್ರ ಪ್ರಕಾರ ನೀವು ಚಿತ್ರಗಳನ್ನ ಬಿಡಿಸಿ ಆಮೇಲೆ ಅದಕ್ಕೆ ಕಲರನ್ನು ಹಾಕ್ತೀರಿ.
ಹಾ ಸರ್. ಹಾ ಸರ್. ಹಾ ಸರ್.
ಈಗ ಮಾಮೂಲಾಗಿ ಎನ್ಲಾರ್ಜ್ಮೆಂಟ್ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ತಾವೀಗ ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು. ಹೌದು ಸರ್, ಇದೊಂದು ಡಿಫಿಕಲ್ಟ್ ಟಾಸ್ಕ್ ಸರ್.
ಯಾಕಂದ್ರೆ
ಇದೊಂದು ಎ ಫೋರ್ ಶೀಟ್ ಅಲ್ಲಿ ಇದೆ.
ಹಾ ಹಾ
ಬಟ್ ನೀವು ನೋಡ್ತಾ ಇರ್ಬೋದು, ಫುಲ್ ಈ ಗ್ರೌಂಡ್ ಫುಲ್ ಕವರ್ ಆಗುತ್ತೆ.
ಹಾ ಹಾ
ಆ ಒಂದೊಂದು ಬಾಕ್ಸ್ ಅಲ್ಲಿ ನಾವು ಅನಲೈಸ್ ಮಾಡಿ ಬರೆಯೋದೇ ಬಹಳ ಡಿಫಿಕಲ್ಟ್ ಟಾಸ್ಕ್.
ಹ್ಮ್
ಯಾಕೆಂದ್ರೆ ಇಲ್ಲಿ ಏನ್ ಪಿಕ್ಚರ್ ಇದೆ ಆಸ್ it is ಅಲ್ಲಿ ಬರೀಬೇಕು ಅಂದ್ರೆ ಬಹಳ ಕಷ್ಟ.
ಹಾ ಹಾ ಹಾ
ಇಲ್ಲಿ ಒಂದು ಬಾಕ್ಸ್ ಇಷ್ಟೇ ಇಷ್ಟು ದಪ್ಪ ಇದೆ, ನೋಡ್ಬೋದು ನೀವು.
ಹಾ ಹಾ
ಆದ್ರೆ ಇಲ್ಲಿ ಅದನ್ನ ಕಂಪೋಸ್ ಮಾಡೋದೇ ಡಿಫಿಕಲ್ಟ್ ಟಾಸ್ಕ್.
ಹ್ಮ್ ಹ್ಮ್
ಅದು ತುಂಬಾ ಕಷ್ಟವಾದಂತ ಟಾಸ್ಕ್.
ಹ್ಮ್
ಆಮೇಲೆ ಆ, ಎಲ್ಲ ಅಷ್ಟೇ ಶ್ರಮ ವಹಿಸ್ಬೇಕು.
ಹಾ ಹಾ ಹನಿಗೂಡು ಹಳ್ಳ ಅಂತ ಹೇಳ್ತಾರೆ, ಹಾಗೆ ತರ ನೀವು ಏಳು ಜನ ಕಲಾವಿದರು ಸೇರ್ಕೊಂಡು ಇಲ್ಲಿ ಚಿತ್ರವನ್ನು ಬರಿತಾ ಇದ್ರೆ, ನಿಮ್ಮ ಕಲಾವಿದರೆಲ್ಲ ರಾತ್ರಿಯಲ್ಲೇ ವರ್ಕ್ ಮಾಡಿ ರಾತ್ರಿಯಲ್ಲೇ ಕೂಡ ಮಲಗಿದ್ದಾರೆ ಇಲ್ಲಿ ನೋಡ್ತಾ ಇದ್ದಾರೆ ಈಗ.
ಎಲ್ಲ ನಿದ್ದೆ ಇಲ್ಲ, ಹಾಗೆ ಮಲಗಿದಾನೆ. ಈಗ ಒಂದು ಬ್ರೇಕ್, ನಿಮ್ಮ ಚಾನೆಲ್ ಇಂದ ಇಂಟರ್ವ್ಯೂ ಇರೋದಕ್ಕೆ ಒಂದು ಬ್ರೇಕ್ ಕೊಟ್ಟಿದ್ವಿ
ಹಾ ಹಾ ಈ ಒಂದು ಆ ರಂಗೋಲಿ ಬಿಡ್ತಕ್ಕಂಥ ಕಲೆ ಯಾವಾಗಿಂದ ಪ್ರಾರಂಭ ಮಾಡಿದಿರ ತಾವು?
sir. Last year Appu sir ಅವರ ಒಂದು ಬರ್ತಡೇಗೆ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಆ ಈ ವರ್ಷ ತುಂಬಾ ಒಂದು ಅದ್ಭುತವಾಗಿ ಮಾಡಿದ್ವಿ.
ಹ್ಮ್
ಆ ಬರೀ ಎಂಟು ಗಂಟೆಯಲ್ಲಿ ಅವರ ಚಿತ್ರವನ್ನ ಬಿಟ್ಟು ದಾಖಲೆಗೆ ಸೇರ್ಪಟ್ಟಿದೆ.
ಹ್ಮ್ ಹಾ ಹಾ
ಇನ್ನೂ ಪ್ರಶಸ್ತಿ ಬಂದಿಲ್ಲ, ಅದು ಕೂಡ ಒಂದು ವಿಶ್ವ ದಾಖಲೆ ಆಗಿದೆ.
ಹ್ಮ್
ಹಾಗೇನೆ ಮಂತ್ರಾಲಯದಲ್ಲಿ ಆ, ಕೊನೆ last year thirty five thousand thirty two thousand ಒಂದು ವಿಸ್ತೀರ್ಣದಲ್ಲಿ ರಾಯರ ಚಿತ್ರವನ್ನ ಬರ್ದಿದ್ವಿ, ಅದು ಕೂಡ ದಾಖಲೆಗೆ ಸೇರ್ಪಟ್ಟಿದೆ.
ಹ್ಮ್ ಹ್ಮ್
ಆ, ಈ ಸರಿನೂ ಅಷ್ಟೇ ನಲವತ್ತ ಮೂರು ಸಾವಿರ ಸ್ಕ್ವೇರ್ ಫೀಟ್ ನಲ್ಲಿ ದೊಡ್ಡದಾಗಿ ಬರ್ತೀವಿ.
ಹ್ಮ್
ಅದು ನಲವತ್ತೊಂದು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ಗೆ ಫೈನಲೈಸ್ ಮಾಡಿದ್ದಾರೆ.
ಹ್ಮ್
ಆ ಈಗ ಒಟ್ಟು ಮೂರು ದಾಖಲೆಗಳು ನಮ್ಮ ಮೈಸೂರಿನ ಕಲಾವಿದರಿಗೆ ಒಲೆಯಲ್ಲಿದೆ ಸರ್.
ಹ್ಮ್ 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 ಈ ಒಂದು ರಂಗೋಲಿ ಕಲೆಯನ್ನು ತಾವು ಪ್ರಾರಂಭ ಮಾಡಿದ್ದು ಯಾವಾಗ?
ಲಾಸ್ಟ್ ಇಯರ್ ಅಪ್ಪು ಸರ್ ಅವರ ಬರ್ತ್ಡೇಗೆ ಮೊದಲನೇ ಬಾರಿ ಸ್ಟಾರ್ಟ್ ಮಾಡಿದ್ದು.
ಹಾ ಹಾ
ನಮ್ಗೆ ಇಷ್ಟೆಲ್ಲ ಖರ್ಚಾಗುತ್ತೆ, ಇಷ್ಟೆಲ್ಲ ರಂಗೋಲಿ ಇದೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ನಾವೆಲ್ಲ ಫಸ್ಟ್ ಟೈಮ್ ಇದ್ ಮಾಡಿದ್ದು. ಅದಾಯ್ತಾ ಆಯ್ತಾ ಈಗ ದೊಡ್ಡ ಮಟ್ಟದಲ್ಲಿ ಇದ್ ಮಾಡಿದ್ವಿ.
ಹ್ಮ್ ಹ್ಮ್ ತಾವು ಈಗ ಯಾವ್ದಾದ್ರು ಕಲಾ ಶಾಲೆಗಳಲ್ಲಿ ನಾವು ಟ್ರೈನಿಂಗ್ ತಗೊಂಡಿದ್ದೀರಾ?
ಯಾವುದೂ ಇಲ್ಲ ಸರ್, ಹಿಂಗೆ ಬೈ ಬರ್ತು ಬಂದಿರೋಂಥದ್ದು.
ಹಾ
ಯಾವುದೇ ಒಂದು ಚಿತ್ರಕಲಾ ಶಾಲೆಗೆ ಹೋಗದೇನೆ ಆ ಕಲ್ತಿರೋವಂಥ ಚಿತ್ರಕಲೆ ಇದು.
ಹಾ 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 ಹ್ಮ್ ಹ್ಮ್
ಆ ಹಾಗಾಗಿ ನಾನು ಆಮೇಲೆ ನಾನು ಈಗ ಶಿಕ್ಷಕನಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್
ನೈಪುಣ್ಯ ಶಾಲೆಯ ಒಂದು ಆ ಚಿತ್ರಕಲಾ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮ ರಘು ಸರ್ ಅವರ ಆ ಅಂಡರಲ್ಲಿ, ಅವರ ಒಂದು ಶಾಲೆಯ ನೇತೃತ್ವದಲ್ಲಿ ಆ, ಶಾಲೆಯಲ್ಲಿ ನಾನು ಕೆಲಸವನ್ನ ಮಾಡ್ತಾ ಇದ್ದೀನಿ. ಬಹಳ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ನಾನು ಒಂದು ಶಿಕ್ಷಕನಾಗ್ಬೇಕು ಅಂತ ಅನ್ಕೊಂಡಿದ್ದೆ.
ಹ್ಮ್
ಹಾಗಾಗಿ ಈಗ ಒಂದು ಕರೆಸ್ಪಾಂಡಿಂಗ್ ಅಲ್ಲಿ ಮತ್ತೆ ಆ ವೈಜಯಂತಿ ಕಾಲೇಜ್ನಲ್ಲಿ ನಾನು ಆ, ಚಿತ್ರಕಲಾ ತರಬೇತಿಯನ್ನು ಪಡೆದು ಆ, ಒಬ್ಬ ಶಿಕ್ಷಕನಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್
ನೈಪುಣ್ಯ ಸ್ಕೂಲು ದಟ್ಕಳ್ಳಿಯಲ್ಲಿ ಈಗ ಕೆಲಸವನ್ನ ಮಾಡ್ತಾ ಇದ್ದೀನಿ ಸರ್.
ಕಲಾವಿದರಾಗಬೇಕು ಅಂದ್ರೆ ಮೂಲಭೂತವಾಗಿ ಒಂದು ಯಾವ್ದಾರೊಂದು ಶಾಲೆಯಲ್ಲಿ ಕೋರ್ಸ್ ಮಾಡ್ಬೇಕು, ಮಾಡಿದ್ರೆ ಅದಕ್ಕೆ ಮಾನ್ಯತೆ ಇರುತ್ತೆ.
ಹಾ ಸರ್.
ಯಾವುದೇ ಕೋರ್ಸ್ ಮಾಡ್ತಾ ಇದ್ರೆ ಅವ್ರಿಗೆ ಮಾನ್ಯತೆ ಇರೋ ಹವ್ಯಾಸಿ ಕಲಾವಿದರು ಅಂತ ಆಗುತ್ತೆ.
ಹಾ ಹೌದೌದು.
ನೀವು ಯಾವ್ದಾದ್ರು ಒಂದು ಶಾಲೆಯಲ್ಲಿ, ಚಿತ್ರಕಲಾ ಶಾಲೆಯಲ್ಲಿ ತರಬೇತಿ ಪಡ್ಕೊಂಡು ಚಿತ್ರಕಲಾ ಶಿಕ್ಷಕ ಆ, ಒಂದು ಕೋರ್ಸನ್ನು ಮಾಡಿದ್ರೆ ವೃತ್ತಿ ಕಲಾವಿದರಾಗ್ತೀರಿ ನೀವು. ಅವಾಗ ನಿಮಗೆ ಮಾನ್ಯತೆ ಸಿಗುತ್ತೆ, ಹೆಚ್ಚಾಗಿ ಸಿಗುತ್ತೆ. ಅದರಿಂದ ತಾವು ದಯಮಾಡಿ ಅದರ ಚಿತ್ರಕಲಾ ಶಾಲೆಯಲ್ಲಿ ಹಾಂ ಹಾಂ
ಇಲ್ಲ ಇಲ್ಲ ಸರ್, ಅದನ್ನೇ ಹೇಳಿದ್ದು ಸರ್. ನಾನು ವೈಜಯಂತಿ ಕಾಲೇಜ್ನಲ್ಲಿ ಡಿಪ್ಲೊಮಾ ಮಾಡಿದ್ದೀನಿ, ಕರೆಸ್ಪಾಂಡಿಂಗ್ ಅಲ್ಲಿ ಮಾಡಿರೋದು.
ಹಾಂ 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 ಹಾಂ
ನಾನು ಕೂಡ ಹವ್ಯಾಸಿ ಕಲಾವಿದ, ಹಾಗೇನೆ ಆ, ವೃತ್ತಿಪರ ಕಲಾವಿದನಾಗಿ ಕೆಲಸವನ್ನ ಮಾಡ್ತಾ ಇದ್ದೀನಿ.
ಹ್ಞೂ
ನೀವು ನೋಡ್ಬೋದು, ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಅಂದ್ರೆ ಅದು ಸಾಮಾನ್ಯವಾದ ಕೆಲಸ ಅಲ್ಲ.
ಹ್ಞೂ
ಆ ಮಾಡ್ತಿದ್ದೀನಿ ಸರ್, ಎಲ್ಲಾನು ಮಾಡಿದ್ದೀನಿ. ಹಾಗೇನೆ ಆ, ಕಲಿತಾ ಇದ್ದೀನಿ.
ಹ್ಞೂ ಹ್ಞೂ ಹೌದೌದು ಹೌದು.
ಕಲಿಯೋದು ತುಂಬಾ ಇದೆ, ಸಾಗರದಷ್ಟಿದೆ. ಕಲ್ತಿರೋದು ಬರೀ ಸಾಸಿವೆ ಅಷ್ಟು.
ಹ್ಞೂ
ಆ, ಈ ಮಾತನ್ನ ಅಳವಡಿಸ್ಕೊಂಡು ಬೆಳೀತಿರತಕ್ಕಂತ ಒಂದು ಪುಟ್ಟ ಕಲಾವಿದ ಸರ್.
ಹ್ಞೂ.
ಇದು ಏಳನೇ ತಾರೀಕು ಸುಮಾರು ಸಂಜೆ ಹನ್ನೆರಡು ಗಂಟೆಗೆ ಶುರು, ರಾತ್ರಿ ಹನ್ನೆರಡು ಗಂಟೆಗೆ ಶುರು ಮಾಡಿದ್ರೆ ಇದು ಎಷ್ಟು ಗಂಟೆಗೆ ಮುಗೀತು ಸರ್ ಇದು?
ಸರ್ ಈಗ ಅದೇ ಇನ್ನೂ ಕೆಲಸ ಇದೆ ಸರ್.
ಹಾಂ ಹಾಂ
ಆ, ಅಂದ್ರೆ ನಾನು ಹೇಳದ್ನಲ್ಲ, ಗ್ರಿಡ್ ಒಂದ್ ಸ್ವಲ್ಪ ಮಿಸ್ ಆಯ್ತು.
ಹ್ಞೂ
ಆಮೇಲೆ ನಮ್ಗೆ ಚಿತ್ರ ತುಂಬಾ ಚಿಕ್ಕದು ಅನಿಸ್ತು. ಈಗ ಮತ್ತೆ ದೊಡ್ಡದ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಈಗ ಮತ್ತೆ ರೀ ವರ್ಕ್ ಮಾಡ್ತಾ ಇದೀವಿ ಸರ್.
ಇವತ್ತು ಎಂಟನೇ ತಾರೀಕು ಭಾನುವಾರ ಅವತ್ತು ಎಷ್ಟು ಗಂಟೆಗೆ ಇವತ್ತು ಪೂರ್ತಿ ಮುಗಿಯುತ್ತೆ ಅವತ್ತು?
ಇವತ್ತೇ ಇವತ್ತೇ ಸಂಜೆ ಕಾರ್ಯಕ್ರಮ ಇರೋದು. ಮುಗಿಸ್ಬೇಕು ಸರ್, ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಒಳಗೆ ಮುಗಿಸ್ತೀವಿ ಸರ್.
ಮುಗೀತು. ಹ್ಞೂ ಇವತ್ತು ದೊಡ್ಡದಾಗಿರ್ತಕ್ಕಂಥ ಚಿತ್ರಗಳನ್ನ, ರಂಗೋಲಿ ಚಿತ್ರಗಳನ್ನ ಬರೀತೀರಿ, ಜನರ ಪ್ರತಿಕ್ರಿಯೆ ಹೇಗಿರುತ್ತೆ ಸರ್?
ಹಾಂ ಸರ್. ಸರ್ ಖುಷಿ ಆಗುತ್ತೆ. ನಾವು ಬರ್ದಿರೋ ಚಿತ್ರಗಳು ಅದಕ್ಕಿಂತ ಹೆಚ್ಚಾಗಿ ಆ ಜನರು ನೋಡಿ ಗುರ್ತಿಡಿತಾರೆ. ಆ ಒಂದು ರಾಯರ್ ಚಿತ್ರ ಕೂಡ ಅವರು ಸ್ಟೇಟಸ್ಗೆ ಹಾಕೋದಾಗಿರ್ಬೋದು, ಬಜರಂಗಿ ಚಿತ್ರವನ್ನ ಸ್ಟೇಟಸ್ಗೆ ಹಾಕೋದಾಗಿರ್ಬೋದು, ಅಪ್ಪು ಸರ್ ಅವರ ಚಿತ್ರವನ್ನ ಸ್ಟೇಟಸ್ಗೆ ಹಾಕೋದಾಗಿರ್ಬೋದು, ಇದೆಲ್ಲ ಅವ್ರು ಹಾಕೊಳ್ತಾ ಇದಾರೆ ಅಂದ್ರೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಕೆಲಸವನ್ನ ಮಾಡಿದೀವಿ ಅನ್ನೋದೇ ಇದರ ಮುಖ್ಯ ಅರಿವು ಸರ್.
ಹ್ಞೂ ಹ್ಞೂ
ಅಂದ್ರೆ ಹ್ಮ್
ನಿಮ್ಮ ಜೊತೆ ಯಾರ್ಯಾರು ನಿಮಗೆ ಕೈ ಜೋಡಿಸ್ತಾ ಇದ್ದಾರೆ ದಯಮಾಡಿ?
ಸರ್ ನನ್ನ ಜೊತೆ ನನಗೆ ಬೆನ್ನೆಲುಬಾಗಿ ನಿಂತಿರತಕ್ಕಂತಹ ನಮ್ಮ ತಂಡದ ಸದಸ್ಯರು ಆ ಲಕ್ಷ್ಮೀ ಸಿ, ಸಂಪ್ರೀತ್, ಹಾಗೇನೆ ಆ ಆದಿತ್ಯ ಪಿ, ಸಂಜಯ್ ಸರ್, ರಾಘವ ಹರಳಿಕಟ್ಟೆ, ಪುನೀತ್ ರಾಯಣ್ಣ, ಆ ಹೀಗೆ ಅನೇಕ ತಂಡ ನನ್ನ ಜೊತೆ ಇದೆ ಸರ್.
ನಿಮ್ಮ ಜೊತೆ ಯಾರ್ಯಾರು ಕಲಾವಿದರು ಭಾಗವಹಿಸಿದ್ದಾರೆ ಸರ್, ದಯಮಾಡಿ ತಿಳಿಸ್ಕೊಡಿ ಸರ್.
ಆ ಸರ್ ನಮ್ಮ ತಂಡದ ಬೆನ್ನೆಲುಬು ಅಂತ ಹೇಳ್ಬೋದು ಲಕ್ಷ್ಮೀ ಚಂದನ್, ಆ, ಲಕ್ಷ್ಮೀ ಸಿ ಅಂದ್ಬಿಟ್ಟು ಅವರು, ಹಾಗೇನೆ ಮತ್ತೆ ದೀಪಾ ಮೇಡಮ್ ಅಂದ್ಬಿಟ್ಟು ನಾವು ಒಂದು ಮೂರ್ನಾಲ್ಕು ಜನ ಸೇರಿ ಕಟ್ಟಿರುವಂತ ತಂಡ ಇದು.
ಹ್ಞೂ ಹ್ಞೂ
ಈಗ ನನ್ನ ತಂಡದಲ್ಲಿ ಲಕ್ಷ್ಮೀ ಮೇಡಮ್, ಹಾಗೇನೆ ಅವ್ರ ತಮ್ಮ ಸಂಪ್ರೀತ್, ಹಾಗೇನೆ ಆದಿತ್ಯ, ಆ ಸಂಜಯ್ ಸರ್ ಅಂದ್ಬಿಟ್ಟು ಅವರು ಫಿಸಿಯೋಥೆರಪಿ ಡಾಕ್ಟರ್, ಹಾಗೇನೆ ರಾಘವ ಅರಳಿಕಟ್ಟೆ ಅಂದ್ಬಿಟ್ಟು ಅವರು ಕೂಡ ರಾಷ್ಟ್ರ ಮಟ್ಟದ ಜಿಮ್ನಾಸ್ಟಿಕ್ ಪ್ಲೇಯರ್, ಅವರು ಕೂಡ ನಮ್ದ್ರಲ್ಲಿ ಇದ್ದಾರೆ. ಎಲ್ಲ ಒಂದೊಂದು ವಿಭಿನ್ನ ಕ್ಷೇತ್ರದಲ್ಲಿ ಇರತಕ್ಕಂತ ಪ್ರತಿಭೆಗಳು ನಮ್ ಜೊತೆ ಇದ್ದಾರೆ ಸರ್.
ಹ್ಞೂ
ಅದು ಬಹಳ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಎಲ್ಲರೂ ಸೇರಿ ಒಂದು ದೊಡ್ಡದಾಗಿ ಈ ತರ ಚಿತ್ರವನ್ನ ಕಟ್ಟಿದ್ದೀವಿ.
ಹ್ಞೂ
ಆ ಈಗ ಸಾಧಾರಣ ಒಂದು ವರ್ಷದಲ್ಲಿ ಹದಿಮೂರರಿಂದ ಹದಿನಾಲ್ಕು ಚಿತ್ರಗಳನ್ನ ಬರ್ದಿದ್ದೀವಿ ಸರ್.
ಹ್ಞೂ ಹ್ಞೂ
ಅದೊಂದು ನಮ್ಮ ಹೆಮ್ಮೆ, ಹಾಗೇನೆ ನಮ್ಮ ಖುಷಿ ಕೂಡ
ಹ್ಞೂ ಈ ಒಂದು ಸ್ಥಳದಲ್ಲಿ ರಂಗೋಲಿ ಚಿತ್ರ ಬರಬೇಕಾದ್ರೆ ಮುಖ್ಯ ಅಧಿಕಾರಿಗಳಿಂದ ಪರ್ಮಿಷನ್ ತಗೋಬೇಕು. ಯಾವ ಅಧಿಕಾರಿಗಳಿಂದ ಪರ್ಮಿಷನ್ ತಗೋಬೇಕು? ಪರ್ಮಿಷನ್ ತಗೋಬೇಕಾದ್ರೆ ತಮಗೆ ಫ್ರೀಯಾಗಿ ಈಸಿಯಾಗಿ ಕೆಲಸ ಆಯ್ತಾ, ತುಂಬ ಏನಾದರೂ ಕಷ್ಟ ಆಯ್ತಾ? ಅದೇ ಮಾಡಿ ತಿಳಿಸ್ಕೊಡಿ ಸರ್.
ಸರ್. ಇದು ಮೈಸೂರಿನ ಹೃದಯ ಭಾಗ ಅಲ್ವಾ ಸರ್?
ಹಾಂ ಹಾಂ
ಸೊ ಇಲ್ಲೆಲ್ಲ ಪರ್ಮಿಷನ್ ಸಿಗೋದು ಬಹಳ ಕಷ್ಟ.
ಹ್ಞೂ
ಯಾಕೆಂದ್ರೆ ಪೊಲೀಸ್ ವರ್ಗದವರು ಕೂಡ ನಮ್ಮ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತಾರೆ.
ಹ್ಞೂ
ಏನಾದ್ರು ಅಹಿತಕರ ಘಟನೆ ಆಗ್ಬೋದು, ಮತ್ತೊಂದು ಆಗ್ಬೋದು ಅಂದ್ಬಿಟ್ಟು ನಮ್ಗೆ ಪರ್ಮಿಷನ್ ಸುಲಭದಲ್ಲಿ ಕೊಡಲ್ಲ ಸರ್.
ಹ್ಞೂ
ಆ ಕಲಾ ಆರಾಧಕರಾದಂತಹ ನಮ್ಮ D C P Muthuraj sir ಅವರು ಆ ನಮ್ಗೆ ಬಹಳ ಸಪೋರ್ಟ್ ಕೊಡ್ತಾ ಇದ್ದಾರೆ, ಬೆನ್ ತಡ್ತಾ ಇದ್ದಾರೆ ಕಲಾವಿದರಿಗೆ.
ಹ್ಞೂ
ಆ ಅವರು ಒಂದು ಸಪೋರ್ಟಿನಿಂದ ಇವತ್ತು ಚಿತ್ರಗಳನ್ನ ಬರಿತಾ ಇದೀವಿ.
ಹ್ಞೂ
ಅವರು ನಮ್ಗೆ ಪರ್ಮಿಷನ್ ಈಸ್ಕೊಡ್ತಾ ಇದ್ದಾರೆ.
ಹ್ಞೂ
ಆ ಕೆಲವೊಂದು ಕಾರಣಗಳಿಂದ ಬೇರೆ ಬೇರೆ ಆ ಒಂದು ಠಾಣೆಗಳಲ್ಲಿ ಪರ್ಮಿಷನ್ ಸಿಗೋದು ಬಹಳ ಕಷ್ಟ ಆಗ್ತಾ ಇದೆ.
ಹ್ಞೂ
ಆ ನಮ್ಮ ಊರು, ನಮ್ಮ ಜಲ, ನಮ್ಮ ನೆಲ, ಆ ಇಲ್ಲಿ ನಮ್ಮ ಕಲಾವಿದರುಗಳಿಗೆ ಒಂದಷ್ಟು ಆ ಪ್ರೋತ್ಸಾಹ ಸಿಕ್ಕಿದ್ರೆ ಬಹಳ ಆ, ಉತ್ತಮ ಅಂತ ಅನ್ಸುತ್ತೆ ಸರ್. ಯಾಕೆಂದ್ರೆ ಪರ ಮತ್ತೆ ವಿರೋಧಗಳನ್ನ ನೋಡಿ ಆ ಜೊತೆಗೆ ಕೈ ಜೋಡಿಸಿದ್ರೆ ಏನಾದ್ರೂ ಒಂದು ಸಾಧನೆ ಮಾಡ್ಬೋದು ಸರ್. ಆ ಈ ಒಂದು ಮುಖೆಯನ್ನ ಆ, ನಮ್ಮ D C P Muthuraj sir ಅವರು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅವರ ಒಂದು ಪರ್ಮಿಷನ್ ಇಂದ ನಾವು ಇವತ್ತು ಚಿತ್ರವನ್ನ ಬರಿತಾ ಇದೀವಿ. ಅವರಿಗೆ ನಮ್ಮ ತಂಡದ ಪರವಾಗಿ ಕೃತಜ್ಞತೆಯನ್ನ ತಿಳಿಸ್ತೀನಿ. Thank you Muthuraj sir.
ಈ ಒಂದು ರ- ಬಣ್ಣದ ರಂಗೋಲಿ ಬಿಡ್ತಾ ಇರ್ತಕ್ಕಂಥ ಕಾರ್ಯವನ್ನು ತಾವು ಕೈಗೊಂಡಿದ್ದೀರಾ.
ಹಾ ಸರ್.
ಆಯಾ ಸಂದರ್ಭಕ್ಕೆ ತಕ್ಕಂತೆ ನಾಲ್ಕು ಕೃಷ್ಣರಾಜ ಜಯಂತಿಯಿಂದ ನಾಲ್ಕು ಕೃಷ್ಣರಾಜರು ಬರಿತೀರಿ, ಆಮೇಲೆ ಅಂಬೇಡ್ಕರ್ದು ಬರೆದಿದ್ದೀರಿ, ಆಮೇಲೆ ನಮ್ಮ ಆ, ಸ್ವಾಮಿ ಸುತ್ತೂರು ಸ್ವಾಮೀಜಿಗಳು ಬರೆದಿದ್ದೀರಿ, ಹಲವಾರು ಚಿತ್ರಗಳನ್ನು ಬರೆದಿದ್ದೀರಿ. ಒಂದು ಆ, ರಂಗೋಲಿ ಚಿತ್ರ ಬರ್ತಾ ಇರ್ತಕ್ಕಂಥ ನಮಗೆ ಎಲ್ಲ ರೀತಿ ಸಹಕಾರ ಸಹಕಾರ ಸಿಕ್ಕಲಿ, ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರೋತ್ಸಾಹ ಸಿಕ್ಕಲಿ ಮತ್ತು ನಿಮ್ಮ ಕೆಲಸಕ್ಕೆ ಸೂಕ್ತವಾಗಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕಾರಗಳು ಸಿಗಲಿ ಅಂತ ಆರೈಕೆ ಮಾಡ್ತೇನೆ.
Thank you
ಸಂಸ್ಕೃತಿ Aditya Lokesh YouTube ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು sir.
thank you sir, thank you so much.
ಹೇಳಿ ಸರ್, ಸ್ವಲ್ಪ ಇದು
ಏನಂತ ಸರ್?
ಇದು ಮುಖಭಾಗನ ಇದು?
ಆ ಮುಖಭಾಗ ಸರ್, ಇದು ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ ಹಾಂ
ಆ, ಮತ್ತೆ ಸ್ಟಾರ್ಟ್ ಇದು ಮುಗಿಸ್ಬೇಕು.
ಹ್ಞೂ ಈ ಒಂದಿನ ಕೆಲಸ ಇವತ್ತು ಆಗಿದೆ ಇವತ್ತು.
ಹೌದು, ಇನ್ನೂ ಕೆಲಸ ಇದೆ.
ಹ್ಞೂ
ಆ, ಇದೆಲ್ಲ ಆದ್ಮೇಲೆ ಫಿನಿಶಿಂಗ್ ನಿಮ್ಗೆ ಕಳಿಸ್ತೀನಿ.
ಹ್ಞೂ ಹ್ಞೂ
ಆ, ನೀವೇ ಬನ್ನಿ, ನಿಮ್ಮ ವೀಕ್ಷಕರನ್ನು ಕರೆತನ್ನಿ.
ಎಷ್ಟು ಗಂಟೆಗೆ ಇವತ್ತು? ಎಂಟನೇ ತಾರೀಕು ಭಾನುವಾರ, ನಿನ್ನೆ ತಾವು ಶುರು ಮಾಡಿದ್ರಿ, ಎಷ್ಟು ಗಂಟೆಗೆ ಫ್ರೀ ಇವತ್ತು ಆಗುತ್ತೆ ಸರ್ ಇದು?
ಹೌದು ಸರ್, ಹೌದು ಸರ್. ಈಗ ಮತ್ತೆ ರೀವರ್ಕ್ ಮಾಡ್ತಾ ಇದೀವಿ. ಈಗ ಅರ್ಧ ಗಂಟೆ ಆಯ್ತು ಸ್ಟಾರ್ಟ್ ಮಾಡಿ.
ಹಾಂ ಹಾಂ ಹಾಂ
ಅದು ಮುಗಿಬೇಕು ಸರ್, ತುಂಬಾ ಕೆಲಸ ಇದೆ.
ಸಂಜೆಗೆ ಆಗುತ್ತಾ?
ಹಾ, ಆಗುತ್ತೆ ಸರ್, ಆಗುತ್ತೆ.
ಸುತ್ತನೂ ಈಗ ದೀಪಗಳನ್ನ ಹಾಕಿ ಎಲ್ಲ ಡೆಕೋರೇಟ್ ಮಾಡ್ತಾರಲ್ಲ, ಪತ್ರಕರ್ತರೆಲ್ಲ ಬರ್ತಾರೆ.
ಹೌದು ಹೌದು, ಹಾ ಹೌದು ಹೌದು ಸರ್. ಹೌದು ಸರ್, ಹೌದು.